ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ಎಲ್ಲರಿಗೂ ನಮಸ್ಕಾರ. ಇವ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾನು ಸ್ವಲ್ಪ ಲೇಟ್ ಆಗಿಬಿಡ್ತು ನಿಮ್ಗೆ ಹೇಳೋದು, ಯಾಕಂದ್ರೆ ನನ್ನ ವೈಯಕ್ತಿಕ ಕಾರಣಗಳಿಂದ ನನಗೆ ವಿಡಿಯೋ ಮಾಡೋಕೆ ಆಗಿರ್ಲಿಲ್ಲ ಇತ್ತ, ನಾನು ಸ್ವಲ್ಪ ಹೊರಗಿದ್ದೆ. ಅದ ಕಾರಣಕ್ಕೆ ನಾನು ಇವತ್ತು ವಿಡಿಯೋ ಮಾಡೋಕೆ ಅಂತ ಮಾಡಿದ್ದೀನಿ. ಇನ್ನು ಮುಂದೆ ಕಂಟಿನ್ಯೂ ನಿಮ್ಗೆ ವಿಡಿಯೋನ ನಾನು ತೋರಿಸ್ತೀನಿ, ಆ, ಯಾವ ಥರ ಪ್ಲೇಸ್ ಇದಾವೆ, ಎಲ್ಲೆಲ್ಲಿ ನಾನು ಏನೇನು ನನ್ನ ಜರ್ನಿ ಹೆಂಗೈತಿ. ಅದಕ್ಕಾಗಿ ಆ, ದಯವಿಟ್ಟು ಆ, ನನ್ನ ಎಲ್ಲ ಸಪೋರ್ಟರ್ಸಿಗೂ ಹಾಗೂ ನನ್ನ ಪ್ರೀತಿಯ ಎಲ್ಲ ವಿಶ್ ಬಾಂಧವರಿಗೂ ನನ್ನ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳೊಂದಿಗೆ ಮೊದಲನೆಯ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನಿಮಗೆ ಕೋರುತ್ತಾ, ಆ, ನಾನು ನಿಮ್ಮ ಪ್ರೀತಿಯ, ಯಾಕಂದರೆ ನಾನೆಲ್ಲ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗಳ ದರ್ಶನಕ್ಕೆ ಹೋಗುವಂಥ ಎಲ್ಲ ಶಬರಿಮಲೆ ಆ, ಸ್ವಾಮಿಗಳಿಗೂ ಹಾಗೂ ನನ್ನ ಮಕರ ಜ್ಯೋತಿ ಆ, ಸಂಕ್ರಾಂತಿಗೆ ತೋರಿಸ್ತಾರೆ. ಅದಕ್ಕಾಗಿ ಈ ಹಬ್ಬ ಮೊದಲನೇ ಹಬ್ಬ ನಿಮ್ಮ ಹಬ್ಬ. ಆ, ಅದಕ್ಕಾಗಿ ನಾನು ಏನು ಹೇಳೋದಂದ್ರೆ, ಆ, ಯಾವ ಥರ ಈ ಫಸ್ಟ್ ಮೊದಲನೇ ಹಬ್ಬ ಹೆಂಗೆ ಖುಷಿಯಾಗಿ ಹಬ್ಬ ಮಾಡ್ತೀವಲ್ಲ, ಅದೇ ರೀತಿ ನಿಮ್ಮ ಜೀವನದ ಈ ವರ್ಷದ ಕೂಡ ಜೀವನ ಆ, ಖುಷಿ ಖುಷಿಯಾಗಿರಲಿ. ಇದೇ ರೀತಿ ನನ್ನ ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕಾಗಿ ಎಲ್ಲರೂ ನನಗೆ ಸಹ ಕೇಳ್ತಾ ಇದ್ರ, ಯಾಕೆ ವಿಡಿಯೋನ ಹಾಕ್ತಾ ಇಲ್ಲ, ವಿಡಿಯೋನ ಹಾಕ್ತಾ ಇಲ್ಲ ಅಂತೇಳಿ. ದಯವಿಟ್ಟು ಎಲ್ಲ ನನ್ನ ವ್ಯೂಸ್ ಬಾಂಧವರಿಗೆ ನನ್ನ ಕ್ಷಮೆ ಇರಲಿ, ಮತ್ತೊಮ್ಮೆ ಮಗದೊಮ್ಮೆ ಕೇಳ್ತಾ ಇದ್ದೀನಿ ನಿಮ್ಗೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಆ, ಈಗ ನಿಮ್ಗೆ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ಅದಕ್ಕಾಗಿ ದಯವಿಟ್ಟು ಆ, ಸಂಕ್ರಾಂತಿ ಹಬ್ಬ ಎಲ್ಲ ಜೋರಾಗಿ ಆಚರಣೆ ಮಾಡಿರಿ. ಎಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಂದ ಪಾರ್ಟಿ ಗಿಲ್ಟಿ ಮಸ್ತ್ ಜಬರ್ದಸ್ತ್ ಮಾಡಿರಿ. ಆದ್ರೆ ನಿಮ್ಮ ಸೇಫ್ಟಿ ಒಳಗೆ ನೀವು ಸೇಫ್ಟಿ ಒಳಗಿರ್ರಿ. ಆ, ಯಾಕಂದ್ರೆ ನೀರು ಗೀರು ಅಂತೆಲ್ಲ ಇದ್ರೆ ಸ್ವಲ್ಪ ಜಾಗ್ರತೆಯಿಂದ ಇರ್ರಿ. ಆ, ನಿಮಗೂ ಸೇಫ, ನಮಗೂ ಸೇಫ, ಎಲ್ಲರಿಗೂ ಸೇಫ. ಅದಕ್ಕಾಗಿ ದಯವಿಟ್ಟು ಈ ವರ್ಷದ ಆ, ನಂದು ಎರಡು ಸಾವಿರದ ಇಪ್ಪತ್ತೈದನೆಯ ಹೊಸ ವರ್ಷದ ನಿಮ್ಮ ಜೀವನ ಬದಲಾಗಲಿ ಅಂಥೇಳಿ ಎಲ್ಲರಲ್ಲಿ ನಾನು ಕೇಳ್ಕೊತೀನಿ. ಆ, ಇದೇ ರೀತಿ ನನ್ನ ನಿಮ್ದು ಇದೇ ರೀತಿ ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿರಲ್ಲ, ಇನ್ನು ಮುಂದೆ ನೀವು ಇದೇ ರೀತಿ ಸಪೋರ್ಟ್ ಮಾಡಿರಿ. Subscribe and share and comment ಈ ರೀತಿ ಬರ್ಬೇಕು ನೀವು ಇನ್ನೂ ಹೆಚ್ಚಿನ ನಂಗೆ. ನಾನು ಎರಡು ನೂರ ಐವತ್ತೇಳು ಸಬ್ಸ್ಕ್ರೈಬ್ ಆಗ್ಯಾರ ಇತ್ತೀಚೆಗೆ, ಅವರಿಗೆ ತುಂಬ ಧನ್ಯವಾದಗಳು. ಹಾಗೆ ಇನ್ನು ಮುಂದೆ ನಿಮ್ಮ ವಿಡಿಯೋಗಳನ್ನು ಮಸ್ತ್ ಮಸ್ತ್ ವಿಡಿಯೋಗಳನ್ನು ಹಾಕ್ತೀನಿ. ಪ್ಲ್ಯಾನ್ ಒಂದು ಸ್ವಲ್ಪ ಯಾವ ರೀತಿ ಇರ್ಬೇಕಂತೇಳಿ ಅದನ್ನು ಒಂದು ಪ್ಲ್ಯಾನ್ ಮಾಡ್ಕೊಂಡಿನಿ. ದಯವಿಟ್ಟು ಇಷ್ಟು ದಿನ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನಗೆ ಕ್ಷಮೆ ಇರಲಿ. ಇದೇ ಥರ ನಿಮಗೆ ಮತ್ತೆ ವಿಡಿಯೋಗಳನ್ನು ಬರ್ತೀನಿ. Take care, bye bye, love you.